ಡಾಕ್ಟರ್ ಡಾಕ್ಟರ್ ಅನಿಬೆಸೆಂಟರ ಪ್ರಜ್ಞೆಯ ಅಧ್ಯಯನ ಭಾಗ ಎರಡು. ರಸಭಾವಗಳ ಉಪಯೋಗ. ಪ್ರೇಮ ರಸಭಾವದ ಉಪಯೋಗಗಳು ಸ್ಪಷ್ಟವಾಗಿವೆ ಎಂದರೆ ಅವುಗಳ ಬಗ್ಗೆ ವಿವರಣೆ ಅಗತ್ಯವಿಲ್ಲ. ಆದರೂ ಈ ಜಗತ್ತಿನಲ್ಲಿ ಪ್ರೇಮವು ರಚನಾತ್ಮಕ ಶಕ್ತಿ ಎಂಬ ಸಂಗತಿಯನ್ನು ಎಷ್ಟು ಒತ್ತಿ ಹೇಳಿದರೂ ಸಾಲದು. ಒಂದು ಕುಟುಂಬದ ಸದಸ್ಯರನ್ನು ಒಟ್ಟುಗೂಡಿಸಿದ ನಂತರ ಅದು ಅವರನ್ನು ದೊಡ್ಡ ಪಂಗಡಗಳನ್ನಾಗಿ ಮತ್ತು ದೇಶಗಳನ್ನಾಗಿ ಒಡ್ಡಿಗೂಡಿಸುತ್ತದೆ ಒಟ್ಟುಗೂಡಿಸುತ್ತದೆ ಮತ್ತು ಭವಿಷ್ಯತ್ ಕಾಲದಲ್ಲಿ ಇವುಗಳನ್ನು ಮಾನವನ ಸಹೋದರ ಭಾವವನ್ನಾಗಿ ಕಟ್ಟುತ್ತದೆ. ಕುಟುಂಬ, ಪಂಗಡ ಇತ್ಯಾದಿ ಚಿಕ್ಕ ಚಿಕ್ಕ ಏಕಾಂಶಗಳು ಪ್ರೇಮ ಶಕ್ತಿಯನ್ನು ಹೊರಕ್ಕೆಳೆದು ಅದು ಮತ್ತಷ್ಟು ಪೂರ್ಣವಾಗಿ ಅಭಿವ್ಯಕ್ತವಾಗಲು ಸಿದ್ಧ ಮಾಡುತ್ತವೆ ಎಂಬ ಸಂಗತಿಯನ್ನು ನಾವು ಮರೆಯಬಾರದು. ಆತ್ಮನಲ್ಲಿ ಸುಪ್ತವಾಗಿ ಅಡಗಿರುವ ಪ್ರೇಮವೆಂಬ ದೈವಿಕ ಶಕ್ತಿಯನ್ನು ವ್ಯಕ್ತವಾಗುವಂತೆ ಮಾಡುವುದರಲ್ಲಿ ಈ ಏಕಾಂಶಗಳು ಉಪಯುಕ್ತವಾಗಿವೆ. ಅದನ್ನು ಆಕರ್ಷಿಸುವಂತಹ ಸಮೀಪದಲ್ಲಿರುವ ವಿಷಯ ಅಥವಾ ವಸ್ತುಗಳನ್ನು ಕೊಡುವುದರ ಮೂಲಕ ಈ ಕಾರ್ಯವು ಸಾಗುತ್ತದೆ. ಪ್ರೇಮವನ್ನು ಈ ಕಿರಿದಾದ ಮೇರೆಯೊಳಗೆ ಬಂಧಿಸುವುದು ಸರಿಯಲ್ಲ. ಆದರೆ ಅನುಷ್ಠಾನದ ಮೂಲಕ ಅದರ ಬಲವು ವೃದ್ಧಿಯಾದಂತೆಲ್ಲ ಅದು ಹೆಚ್ಚು ಹೆಚ್ಚಾಗಿ ಹೊರಗಡೆ ಪ್ರಸರಿಸುತ್ತಾ ಅಂತಿಮವಾಗಿ ಸಕಲ ಜೀವಿಗಳನ್ನು ತನ್ನ ತೆಕ್ಕೆಯಲ್ಲಿ ಸೇರಿಸಿಕೊಳ್ಳುತ್ತದೆ. ನಾವು ಪ್ರೇಮದ ನಿಯಮವನ್ನು ಈ ರೀತಿ ನಿರೂಪಿಸಬಹುದು. ಪ್ರತಿಯೊಬ್ಬ ವಯೋವೃದ್ಧ ವ್ಯಕ್ತಿಯನ್ನು ನಿಮ್ಮ ತಂದೆ ಅಥವಾ ತಾಯಿ ಎಂದು ಭಾವಿಸಿ. ಪ್ರತಿಯೊಬ್ಬ ಸಮವಯಸ್ಕ ವ್ಯಕ್ತಿಯನ್ನು ನಿಮ್ಮ ಸಹೋದರ ಅಥವಾ ಸಹೋದರಿ ಎಂದು ಭಾವಿಸಿ. ಪ್ರತಿಯೊಬ್ಬ ಕಿರಿಯ ವ್ಯಕ್ತಿಯನ್ನು ನಿಮ್ಮ ಮಗುವೆಂದು ಭಾವಿಸಿ. ಇದು ಮಾನವ ಸಂಬಂಧಗಳ ಒಟ್ಟು ಅಭಿಪ್ರಾಯವನ್ನು ಕೊಡುತ್ತದೆ. ಈ ನಿಮೆ ನಿಯಮವನ್ನು ಪರಿಪಾಲಿಸಿದರೆ ಭೂಮಿಯು ಸ್ವರ್ಗವಾಗಿ ಮಾರ್ಪಡುತ್ತದೆ. ಭೂಮಿಯು ಅಂತಹ ಸ್ವರ್ಗವಾಗಬೇಕೆಂಬ ಉದ್ದೇಶಕ್ಕಾಗಿ ಕುಟುಂಬವು ಅಸ್ತಿತ್ವಕ್ಕೆ ಬಂದಿದೆ.
ಪ್ರೇಮ ಸಂಬಂಧಗಳನ್ನು ವಿಸ್ತರಿಸಿಕೊಳ್ಳಬೇಕೆಂಬ ಉದ್ದೇಶವುಳ್ಳ ಮನುಷ್ಯನು ತನ್ನ ಸ್ವಂತ ಕುಟುಂಬದ ಯೋಗಕ್ಷೇಮವನ್ನು ಹೇಗೆ ನೋಡಿಕೊಳ್ಳುತ್ತಾನೋ ಅದೇ ರೀತಿಯಲ್ಲಿ ತನ್ನ ಪಂಗಡದ ಯೋಗಕ್ಷೇಮವನ್ನು ನೋಡಿಕೊಳ್ಳಲು ಪ್ರಾರಂಭಿಸಬೇಕು. ತನ್ನ ಸ್ವಂತ ಕುಟುಂಬದ ಒಳಿತಿಗಾಗಿ ಅವನು ಎಷ್ಟು ಶ್ರದ್ಧೆ ಮತ್ತು ಆಸಕ್ತಿಗಳಿಂದ ಕೆಲಸ ಮಾಡುತ್ತಿದ್ದನೋ, ಸಮಾಜದ ಒಳಿತಿಗಾಗಿಯೂ ಅವನು ಅಷ್ಟೇ ಶ್ರದ್ಧೆ ಮತ್ತು ಆಸಕ್ತಿಗಳಿಂದ ಕೆಲಸ ಮಾಡಲು ಪ್ರಯತ್ನಿಸಬೇಕು. ಕಾಲಕ್ರಮದಲ್ಲಿ ಅವನು ತನ್ನ ಪ್ರೇಮ ಪೂರಿತ ಪೂರಿತ ಆಸಕ್ತಿ ಮತ್ತು ಕ್ರಮಗಳನ್ನು ತನ್ನ ದೇಶಕ್ಕೆ ವಿಸ್ತರಿಸುತ್ತಾನೆ. ಆಗ ಸಾರ್ವಜನಿಕ ಕಲ್ಯಾಣಕ್ಕಾಗಿ ಕೆಲಸ ಮಾಡುವ ದೊಡ್ಡ ಸದ್ಗುಣವು ಅವನಲ್ಲಿ ತಲೆದೋರುತ್ತದೆ. ಇದು ದೇಶದ ಏಳಿಗೆಗೆ ಪೂರ್ವ ಸೂಚನೆ. ಇನ್ನು ಮುಂದೆ ಅವನು ಒಟ್ಟು ಮಾನವ ಕೋಟಿಯನ್ನೇ ಪ್ರೀತಿಸಿ ಅದರ ಹಿತಕ್ಕಾಗಿ ಶ್ರಮಿಸುತ್ತಾನೆ. ಒಟ್ಟ ಕೊನೆಗೆ ಅವನು ಸಮಸ್ತ ಜೀವಿಗಳನ್ನು, ಸಸ್ಯವರ್ಗ, ಪ್ರಾಣಿವರ್ಗ ಇತ್ಯಾದಿ ಎಲ್ಲವನ್ನು ತನ್ನ ಪ್ರೇಮಾದರಗಳ ತೆಕ್ಕೆಯೊಳಕ್ಕೆ ಸೇರಿಸಿಕೊಳ್ಳುತ್ತಾನೆ. ಈ ರೀತಿಯಲ್ಲಿ ಅವನು ಪ್ರತಿಯೊಂದು ಜೀವಿಯ ಸ್ನೇಹಿತನಾಗುತ್ತಾನೆ. ಸಂಸರಣೆಯ ಪ್ರಸ್ತುತ ಘಟ್ಟದಲ್ಲಿ ಕೆಲವರು ಮಾತ್ರ ಮಾನವ ಕೋಟಿಯನ್ನು ಪ್ರೀತಿಸಲು ನಿಜವಾಗಿಯೂ ಸಮರ್ಥರಾಗಿದ್ದಾರೆ. ಮಾನವ ಕೋಟಿಯನ್ನು ಪ್ರೀತಿಸುತ್ತೆ ಪ್ರೀತಿಸುತ್ತೇವೆಂದು ಹೇಳಿಕೊಳ್ಳುವ ಅನೇಕರು ತಮ್ಮ ಸಮೀಪದಲ್ಲೇ ಕಷ್ಟಕ್ಕೆ ಸಿಕ್ಕಿ ನರಳುತ್ತಿರುವ ಒಬ್ಬ ಸಹೋದರ ಅಥವಾ ಸಹೋದರಿಗೆ ಸಹಾಯ ಮಾಡಲು ಯಾವ ತ್ಯಾಗ ತ್ಯಾಗವನ್ನು ಮಾಡಲು ಸಿದ್ಧರಿಲ್ಲ. ಮಾನವ ಕೋಟಿಯ ಸೇವಕನು ತನ್ನ ಬಾಗಿಲಿನಲ್ಲಿರುವ ಮಾನವ ಜೀವಿಗಳನ್ನು ಉಪೇಕ್ಷಿಸಬಾರದು. ತನ್ನ ಮನೆಯ ಬಾಗಿಲಿನ ಹೊರಗಿರುವ ಗಿಡಗಳು ನೀರಿನ ಅಭಾವದಿಂದ ಒಣಗುತ್ತಿರುವಾಗ ಎಲ್ಲೋ ದೂರದ ತೋಟದಲ್ಲಿರುವ ಗಿಡಗಳಿಗೆ ತಾನು ಪ್ರೀತಿಯಿಂದ ನೀರನ್ನು ಉಣಿಸುತ್ತಿದ್ದೇನೆಂದು ಕಲ್ಪನೆಯ ಲೋಕದಲ್ಲಿ ವಿಹರಿಸಬಾರದು. ದ್ವೇಷರಸಭಾವದ ಉಪಯೋಗಗಳು ಮೊದಲ ನೋಟಕ್ಕೆ ಅಷ್ಟು ಸ್ಪಷ್ಟವಾಗಿಲ್ಲ. ಆದರೂ ಇವುಗಳ ಪ್ರಾಮುಖ್ಯತೆಯನ್ನು ಕಡೆಗಣಿಸುವಂತಿಲ್ಲ. ಪ್ರಾರಂಭದಲ್ಲಿ ನಾವು ದ್ವೇಷದ ಬಗ್ಗೆ ಅಧ್ಯಯನ ಮಾಡಿ ಅದರ ಸಾರವು ವಿಘಟನೆ, ವಿನಾಶ ಎಂದು ಅರಿತಾಗ ಅದು ಪೂರ್ತಿ ಕೆಟ್ಟದ್ದು ಎಂದೆನಿಸಬಹುದು. ಒಬ್ಬ ದೊಡ್ಡ ಉಪದೇಶಕರಾದ ಎಸ್ ಜಾನ್ ಹೀಗೆ ಹೇಳಿದ್ದಾರೆ, ತನ್ನ ಸಹೋದರನನ್ನು ದ್ವೇಷಿಸುವವನು ಒಬ್ಬ ಕೊಲೆಪಾತಕ, ಏಕೆಂದರೆ ಕೊಲೆಯು ದ್ವೇಷದ ಒಂದು ಅಭಿವ್ಯಕ್ತಿ ಮಾತ್ರ. ಒಂದು ವೇಳೆ ದ್ವೇಷವು ಕೊಲೆ ಮಾಡುವಷ್ಟು ದೂರ ಹೋಗದಿದ್ದರೂ ಅದು ಒಂದು ವಿನಾಶಕರ ಶಕ್ತಿ. ಅದು ಕುಟುಂಬವನ್ನು, ದೇಶವನ್ನು ಒಡೆಯುತ್ತದೆ ಮತ್ತು ಅದು ಎಲ್ಲಿ ಕಾಣಿಸಿಕೊಳ್ಳುತ್ತದೆಯೋ ಅಲ್ಲಿ ಜನರನ್ನು ಪರಸ್ಪರ ದೂರ ಮಾಡುತ್ತದೆ. ಹಾಗಾದರೆ ದ್ವೇಷದ ಪ್ರಯೋಜನವೇನು? ಮೊಟ್ಟ ಮೊದಲಾಗಿ ಅದು ಸಂಯೋಗವಾಗಲು ಯೋಗ್ಯವಲ್ಲದ, ಹೊಂದಾಣಿಕೆ ಇಲ್ಲದ ಘಟಕಗಳನ್ನು ಪರಸ್ಪರ ದೂರ ಮಾಡುತ್ತದೆ. ಈ ರೀತಿಯಾಗಿ ಅದು ಘರ್ಷಣೆ ಮುಂದುವರಿಯದಂತೆ ತಡೆಗಟ್ಟುತ್ತದೆ. ಪರಸ್ಪರ ಹೊಂದಾಣಿಕೆ ಇಲ್ಲದ ಮತ್ತು ಆಧ್ಯಾತ್ಮಿಕವಾಗಿ ಹೆಚ್ಚು ಬೆಳೆದಿಲ್ಲದ ವ್ಯಕ್ತಿಗಳನ್ನು ಕುರಿತು ಹೇಳುವುದಾದರೆ, ಅಂತಹವರು ಪರಸ್ಪರ ಹತ್ತಿರದಲ್ಲಿದ್ದು ಹತ್ತಿರದಲ್ಲಿದ್ದು ಕಚ್ಚಾಡಿಕೊಂಡು ಕೆಟ್ಟ ಭಾವನೆಗಳನ್ನು ವೃದ್ಧಿ ಮಾಡಿ ಮಾಡಿಕೊಳ್ಳುವುದಕ್ಕಿಂತ ದೂರದಲ್ಲಿದ್ದುಕೊಂಡು ಸಂಸರಣೆಯಲ್ಲಿ ತಮ್ಮ ತಮ್ಮ ಪಥದಲ್ಲಿ ಪಥಗಳಲ್ಲಿ ಮುನ್ನಡೆಯುವುದೇ ಲೇಸು. ಎರಡನೆಯದಾಗಿ, ಎಲ್ಲಿಯವರೆಗೆ ಒಬ್ಬ ದುಷ್ಟ ಮನುಷ್ಯನು ಮತ್ತೊಬ್ಬ ವ್ಯಕ್ತಿಯನ್ನು ಕೆಟ್ಟ ಮಾರ್ಗಕ್ಕೆ ಎಳೆಯಬಲ್ಲನೋ ಅಲ್ಲಿಯವರೆಗೂ ಅಂತಹ ವ್ಯಕ್ತಿಯ ಬಗ್ಗೆ ವಿಕರ್ಷಣೆ ಇರುವುದೇ ಒಳ್ಳೆಯದು. ಅಂತಹ ವಿಕರ್ಷಣೆ ಇಲ್ಲದಿದ್ದರೆ ಒಂದು ವೇಳೆ ಅವನು ಕೆಟ್ಟ ಮಾರ್ಗಕ್ಕೆ ಜಾರುವ ಸಂಭವವಿದೆ. ಆದ ಕಾರಣ ಈ ವಿಕರ್ಷಣೆಯು ಅದು ದೇಶ ದ್ವೇಷವೇ ಆದರೂ ಸಹ ಅಂತಹ ಪ್ರಭಾವದಿಂದ ಅವನನ್ನು ರಕ್ಷಿಸುತ್ತದೆ. ಸುಳ್ಳುಗಾರರು, ಕಪಟಿಗಳು, ದುರ್ಬಲರ ಮೇಲೆ ದೌರ್ಜನ್ಯದಿಂದ ವರ್ತಿಸುವವರು, ಇಂತಹವರ ಬಗ್ಗೆ ಇರುವ ತುಚ್ಛ ಭಾವನೆಯು ಆ ಭಾವವನ್ನು ಹೊಂದಿರುವವರಿಗೆ ಪ್ರಯೋಜನಕಾರಿ ಮತ್ತು ಯಾರ ಬಗ್ಗೆ ಆ ತುಚ್ಛ ಭಾವನೆ ಇದೆಯೋ ಅವನಿಗೂ ಅದು ಪ್ರಯೋಜನಕಾರಿ. ಯಾರು ಅಂತಹ ಭಾವನೆಯನ್ನು ಹೊಂದಿದ್ದಾನೆಯೋ ಅವನನ್ನು ಆ ಭಾವನೆಯು ಅಂತಹ ದುರ್ಗುಣಗಳಿಗೆ ಬಲಿಯಾಗದಂತೆ ರಕ್ಷಿಸುವ ಪ್ರವೃತ್ತಿಯನ್ನು ಹೊಂದಿದೆ. ಅಲ್ಲದೆ ಆ ದುರ್ಗುಣವನ್ನು ಹೊಂದಿರುವ ವ್ಯಕ್ತಿಯಲ್ಲಿ ತನ್ನ ವರ್ತನೆಯ ಬಗ್ಗೆ ನಾಚಿಕೆಯ ಭಾವನೆಯನ್ನು ಎಬ್ಬಿಸುವ ಪ್ರವೃತ್ತಿಯನ್ನು ಹೊಂದಿದೆ. ಇಂತಹ ನಾಚಿಕೆಯ ಭಾವನೆಯು ಅವನನ್ನು ತಾನು ಬಿದ್ದಿರುವ ಕೊಚ್ಚೆಯಿಂದ ಮೇಲಕ್ಕೆತ್ತಬಹುದು. ಎಲ್ಲಿಯವರೆಗೆ ಒಬ್ಬ ವ್ಯಕ್ತಿಯು ಒಂದು ಪಾಪವನ್ನು ಮಾಡುವ ಪ್ರವೃತ್ತಿಯನ್ನು ಹೊಂದಿದ್ದಾನೆಯೋ ಅಲ್ಲಿಯವರೆಗೆ ಅಂತಹ ಪಾಪವನ್ನು ಆಚರಿಸುವ ವ್ಯಕ್ತಿಗಳ ಬಗ್ಗೆ ಇರುವ ದ್ವೇಷವು ಪ್ರಯೋಜನಕಾರಿ ಮತ್ತು ಒಂದು ರಕ್ಷಣಾ ಶಕ್ತಿ.
ಕಾಲಕ್ರಮದಲ್ಲಿ ಆ ವ್ಯಕ್ತಿಯು ಸಂಸರಣೆಯಲ್ಲಿ ಮುಂದುವರಿದಾಗ ಕೇಡು ಮಾಡುವವನು ಮತ್ತು ಕೇಡು ಇವುಗಳ ನಡುವೆ ಇರುವ ವ್ಯತ್ಯಾಸವನ್ನು ಅರಿಯಲು ಶಕ್ತನಾಗುತ್ತಾನೆ. ಆಗ ಅವನು ಆ ಕೇಡನ್ನು ಮಾತ್ರ ದ್ವೇಷಿಸುತ್ತಾನೆ, ಆದರೆ ಕೇಡು ಮಾಡುವವನ ಬಗ್ಗೆ ದಯೆಯನ್ನು ತೋರಿಸುತ್ತಾನೆ. ಇನ್ನು ಮುಂದೆ ಅವನು ಸದ್ಗುಣದಲ್ಲಿ ಸದ್ಗುಣಗಳಲ್ಲಿ ಸ್ಥಿರನಾದಾಗ ಕೇಡು ಮಾಡುವವನನ್ನೂ ದ್ವೇಷಿಸುವುದಿಲ್ಲ, ಕೇಡನ್ನೂ ದ್ವೇಷಿಸುವುದಿಲ್ಲ. ಅದಕ್ಕೆ ಬದಲಾಗಿ ತನ್ನ ಚಿಕ್ಕ ಸಹೋದರನು ಸಂಸರಣೆಯಲ್ಲಿ ಇನ್ನೂ ಕೆಳಗಿನ ಘಟ್ಟದಲ್ಲಿ ಇದ್ದಾನೆಂಬುದನ್ನು ಪ್ರಶಾಂತತೆಯಿಂದ ನೋಡುತ್ತಾನೆ ಮತ್ತು ಸೂಕ್ತವಾದ ರೀತಿಯಲ್ಲಿ ಅವನನ್ನು ಮೇಲಕ್ಕೆತ್ತಲು ಪ್ರಯತ್ನಿಸುತ್ತಾನೆ. ನೀಚತನದಿಂದ ಕೆರಳಿದ ರೋಷ, ಉದಾತ್ತ ಶೀಲ ಸ್ವಭಾವದ ತುಚ್ಛೀಕರಣ, ನ್ಯಾಯವಾದ ಕ್ರೋಧ, ಈ ಹೇಳಿಕೆಗಳೆಲ್ಲವೂ ಇಂತಹ ರಸಭಾವಗಳ ಉಪಯೋಗವನ್ನು ಗುರುತಿಸುತ್ತವೆ ಹಾಗೂ ಇವೆಲ್ಲವೂ ಸಾರಭೂತವಾಗಿ ದ್ವೇಷದ ಸ್ವರೂಪಗಳೇ ಎಂಬ ಸಂಗತಿಯನ್ನು ಮರೆಮಾಚಲು ಯತ್ನಿಸುತ್ತವೆ. ದ್ವೇಷ ಕೆಡುಕು ಎಂಬ ಭಾವನೆಯೇ ಈ ರೀತಿ ಮರೆಮಾಚಲು ಕಾರಣ. ಏನೇ ಆದರೂ ಇವುಗಳನ್ನು ಯಾವ ಹೆಸರಿನಿಂದ ಕರೆದರೂ ಇವು ಸಂಸರಣೆಯಲ್ಲಿ ಒಂದು ಉಪಯುಕ್ತವಾದ ಪಾತ್ರವನ್ನೇ ವಹಿಸಿದ್ದರೂ ಇವು ಸಾರಭೂತವಾಗಿ ದ್ವೇಷದ ರೂಪಗಳೇ ಆಗಿವೆ ಮತ್ತು ಅವುಗಳ ಚಂಡಮಾರುತಗಳು ಸಾಮಾಜಿಕ ವಾತಾವರಣವನ್ನು ಶುದ್ಧಿ ಮಾಡುತ್ತವೆ. ಕೇಡಿನ ಬಗ್ಗೆ ಅಸಡ್ಡೆಯ ಭಾವನೆಗಿಂತಲೂ ಅಸಹನೆಯನ್ನು ಹೊಂದಿರುವುದು ಬಹಳ ಉತ್ತಮ ಮತ್ತು ಎಲ್ಲಿಯವರೆಗೆ ಒಬ್ಬ ವ್ಯಕ್ತಿಯು ಒಂದು ವಿಶಿಷ್ಟ ದುಷ್ಟ ಪ್ರಲೋಭನಕ್ಕೆ ಒಳಗಾಗುವ ಸಂಭವವಿದೆಯೋ ಅಲ್ಲಿಯವರೆಗೆ ಅದಕ್ಕೆ ತುತ್ತಾಗಿರುವವರ ಬಗ್ಗೆ ಅಸಹನೆಯನ್ನು ಹೊಂದಿರುವುದು ಅವನಿಗೆ ಅಗತ್ಯವಾಗಿರುವ ಒಂದು ರಕ್ಷಣಾ ಕವಚ. ಸಂಸರಣೆಯಲ್ಲಿ ಸ್ವಲ್ಪ ಮುಂದುವರೆದಿರುವ ಒಬ್ಬ ವ್ಯಕ್ತಿಯ ಕಡೆ ಗಮನ ಕೊಡೋ ಹರಿಸೋಣ. ಅವನು ಮಹತ್ತರವಾದ ಪಾಪಗಳನ್ನು ಮಾಡದಿರಲು ಅಪೇಕ್ಷಿಸುತ್ತಾನೆ, ಆದರೂ ಅವುಗಳಿಂದ ಆಕರ್ಷಿತನಾಗುತ್ತಾನೆ. ಅವುಗಳನ್ನು ಮಾಡದಿರಬೇಕೆಂಬ ಆಶೆಯು ಅವುಗಳನ್ನು ಮಾಡುತ್ತಿರುವ ವ್ಯಕ್ತಿಗಳ ಬಗ್ಗೆ ದ್ವೇಷ ಭಾವನೆಯಾಗಿ ಕಾಣಿಸಿಕೊಳ್ಳುತ್ತದೆ. ಆ ದ್ವೇಷ ಭಾವನೆಯನ್ನು ತಡೆಗಟ್ಟಿದರೆ ಅವನನ್ನು ಆ ಪ್ರಲೋಭನಗಳೊಳಕ್ಕೆ ದಬ್ಬಿದಂತಾಗುತ್ತದೆ, ಏಕೆಂದರೆ ಅವನು ಅವುಗಳ ಆಕರ್ಷಣೆಯನ್ನು ತಡೆದುಕೊಳ್ಳುವಷ್ಟು ಮಟ್ಟಕ್ಕೆ ಇನ್ನೂ ಬೆಳೆದಿಲ್ಲ. ಅವನು ಆ ಆಕರ್ಷಣೆಗೆ ತುತ್ತಾಗುವ ಅಪಾಯದಿಂದ ಬಹಳ ಮೇಲಕ್ಕೆ ಬೆಳೆದಾಗ ಆ ಪಾಪಗಳನ್ನು ದ್ವೇಷಿಸುತ್ತಾನೆ, ಆದರೆ ಪಾಪಿಯ ಬಗ್ಗೆ ದಯೆಯಿಂದ ಕೂಡಿದ ಅನುಕಂಪವನ್ನು ಹೊಂದಿರುತ್ತಾನೆ.
ಅವನು ಒಬ್ಬ ಸಂತನಾಗುವವರೆಗೂ ಕೇಡಿನ ಬಗ್ಗೆ ದ್ವೇಷವನ್ನು ಹೊಂದಿರುವುದೇ ಅವನಿಗೆ ಕ್ಷೇಮ. ನಮಗೆ ಒಬ್ಬ ವ್ಯಕ್ತಿಯ ಬಗ್ಗೆ ವಿಕರ್ಷಣೆ ಇದ್ದರೆ ನಾವು ಅವನಲ್ಲಿ ಯಾವ ದೋಷಗಳನ್ನು ಇಷ್ಟಪಡುವುದಿಲ್ಲವೋ ಆ ದೋಷಗಳು ನಮ್ಮಲ್ಲಿ ಇನ್ನೂ ಸ್ವಲ್ಪ ಉಳಿದುಕೊಂಡಿವೆ ಎಂದು ಖಚಿತವಾಗಿ ಹೇಳಬಹುದು. ಆದ್ದರಿಂದಲೇ ನಮ್ಮ ಜೀವಾತ್ಮನು ಅಲ್ಲಿರುವ ಅಪಾಯವನ್ನು ಕಂಡು ತನ್ನ ಉಪಾಧಿಗಳನ್ನು ದೂರ ಎಳೆದುಕೊಳ್ಳುತ್ತಾನೆ. ಸಂಪೂರ್ಣವಾಗಿ ಆತ್ಮ ಸಂಯಮವುಳ್ಳ ವ್ಯಕ್ತಿಗೆ ಒಬ್ಬ ಹೆಂಡ ಕುಡುಕನ ಬಗ್ಗೆ ಹೆಚ್ಚು ವಿಕರ್ಷಣಾ ಭಾವನೆ ಇರುವುದಿಲ್ಲ. ಆದರೆ ಆಗಾಗ ಕುಡಿತದಲ್ಲಿ ಮಿತಿಯನ್ನು ದಾಟುವ ವ್ಯಕ್ತಿಯು ಅದೇ ಹೆಂಡ ಕುಡುಕನ ಬಗ್ಗೆ ಇನ್ನೂ ಹೆಚ್ಚು ವಿಕರ್ಷಣೆಯನ್ನು ವಿಕರ್ಷಣೆಯನ್ನು ಹೊಂದಿರುತ್ತಾನೆ. ಶೀಲದಿಂದ ಜಾರಿದ ಒಬ್ಬ ಸಹೋದರಿಯ ಬಗ್ಗೆ ಪರಿಶುದ್ಧಳಾದ ಹೆಂಗಸಿಗೆ ಸ್ವಲ್ಪವೂ ವಿಕರ್ಷಣೆ ಇರುವುದಿಲ್ಲ. ಆದರೆ ಅಷ್ಟು ಪರಿಶುದ್ಧವಾಗಿಲ್ಲದ ಹೆಂಗಸರು ಆಕೆಯಿಂದ ದೂರ ಸರಿಯುತ್ತಾರೆ. ನಾವು ಪರಿಪೂರ್ಣ ನಾವು ಪರಿಪೂರ್ಣತೆಯನ್ನು ತಲುಪಿದಾಗ ಒಬ್ಬ ಸಂತನನ್ನು ಪ್ರೀತಿಸುವಂತೆಯೇ ಪಾಪಿಯನ್ನು ಪ್ರೀತಿಸುತ್ತೇವೆ. ಪ್ರಾಯಶಃ ಆ ಪಾಪಿಯ ಬಗ್ಗೆ ಇನ್ನೂ ಹೆಚ್ಚು ಪ್ರೀತಿಯನ್ನು ತೋರಿಸುತ್ತೇವೆ. ಏಕೆಂದರೆ ಸಂತನಿಗೆ ಏಕಾಂಗಿಯಾಗಿ ನಿಲ್ಲುವ ಶಕ್ತಿ ಇದೆ. ಆದರೆ ಪಾಪಿಗೆ ಪ್ರೀತಿ ಸಿಗದಿದ್ದರೆ ಅವನು ಮತ್ತಷ್ಟು ಜಾರುತ್ತಾನೆ. ಒಬ್ಬ ಮನುಷ್ಯನು ಪಾಪಿಯನ್ನಾಗಲಿ ಪಾಪವನ್ನಾಗಲಿ ದ್ವೇಷಿಸದಿರುವ ಮಟ್ಟಕ್ಕೆ ಏರಿದಾಗ ಆ ವಿಘಟನಾ ಶಕ್ತಿಯು ಮಾನವ ವರ್ಗದಲ್ಲಿ ದ್ವೇಷ ದ್ವೇಷವಾಗಿ ವ್ಯಕ್ತವಾಗುವ ಈ ಶಕ್ತಿಯು ಸಂಸರಣೆಯ ಪಥದಲ್ಲಿ ತೊಂದರೆಗೆ ಈಡು ಮಾಡುವ ಅಡ್ಡಿಗಳನ್ನು ನಾಶಪಡಿಸಲು ಉಪಯೋಗಕ್ಕೆ ಬರುವ ಕೇವಲ ಒಂದು ಶಕ್ತಿಯಾಗುತ್ತದೆ. ಯಾವಾಗ ಪರಿಪೂರ್ಣ ಜ್ಞಾನವು ರಚನಾತ್ಮಕ ಮತ್ತು ವಿನಾಶಾತ್ಮಕ ಶಕ್ತಿಗಳನ್ನು ನಿರ್ದೇಶಿಸುವ ಘಟ್ಟವನ್ನು ತಲುಪುತ್ತದೆಯೋ ಮತ್ತು ಪರಿಪೂರ್ಣ ಪ್ರೇಮವು ಪ್ರೇಮ ಪ್ರೇರಕ ಶಕ್ತಿಯಾಗಿರುತ್ತದೆಯೋ ಆಗ ಮಾತ್ರ ಪ್ರತ್ಯೇಕತೆಯ ಮೂ ಪ್ರತ್ಯೇಕತೆಯ ಭಾವನೆಯ ಮೂಲ ಪಾಪಕ್ಕೆ ಒಳಗಾಗದೆ ವಿನಾಶಾತ್ಮಕ ಶಕ್ತಿಯನ್ನು ಉಪಯೋಗಿಸಲು ಸಾಧ್ಯ. ಇತರರಿಂದ ನಾವು ಬೇರೆ ಎಂಬ ಭಾವನೆಯನ್ನು ಹೊಂದಿರುವುದೇ ಮಹಾ ಪಾಷಂಡವಾದ. ಏಕೆಂದರೆ ಸಮಗ್ರ ವಿಶ್ವವು ಏಕತೆಯ ಕಡೆಗೆ ವಿಕಾಸವಾಗುತ್ತಿರುವಾಗ ಪ್ರತ್ಯೇಕತೆ ಎಂಬುದು ದೈವ ನಿಯಮಕ್ಕೆ ವಿರುದ್ಧ.
ಪ್ರತ್ಯೇಕತೆಯ ಭಾವನೆಯು ನಿಸ್ಸಂಶಯವಾಗಿ ತಪ್ಪು. ಇಂತಹ ಭಾವನೆಯು ಒಬ್ಬ ವ್ಯಕ್ತಿ ತಾನು ಇತರರಿಗಿಂತ ಹೆಚ್ಚು ಧರ್ಮಿಷ್ಠನೆಂದು ಯೋಚಿಸುವಂತೆ ಮಾಡಿದರೂ ಅಥವಾ ತಾನು ಹೆಚ್ಚು ಪಾಪಿಯೆಂದು ಭಾವಿಸುವಂತೆ ಮಾಡಿದರೂ ಹೇಗೇ ಆಗಲಿ ಅದು ತಪ್ಪು. ಪರಿಪೂರ್ಣ ಸಂತನು ಮತ್ತೊಬ್ಬ ಸಂತನೊಡನೆ ಎಷ್ಟರ ಮಟ್ಟಿಗೆ ಏಕೀಕರಿಸಿಕೊಳ್ಳುತ್ತಾನೋ ಒಬ್ಬ ಪಾತಕಿಯೊಡನೆಯೂ ಅಷ್ಟರ ಮಟ್ಟಿಗೆ ಏಕೀಕರಿಸಿಕೊಳ್ಳುತ್ತಾನೆ. ಏಕೆಂದರೆ ಪಾತಕಿ ಮತ್ತು ಸಂತನು ಸಂಸರಣೆಯಲ್ಲಿ ಬೇರೆ ಬೇರೆ ಘಟ್ಟಗಳಲ್ಲಿದ್ದರೂ ಇಬ್ಬರು ದೈವಾಂಶ ಸಂಭೂತರೇ ಆಗಿದ್ದಾರೆ. ಒಬ್ಬ ವ್ಯಕ್ತಿಯು ಈ ರೀತಿ ಭಾವಿಸುವ ಮಟ್ಟಕ್ಕೆ ಬೆಳೆದಾಗ ಅವನು ಮಾವನ ಮಾನವನಲ್ಲಿರುವ ಕ್ರೈಸ್ತ ಕ್ರಿಸ್ತ ಚೈತನ್ಯವನ್ನು ಸ್ಪರ್ಶಿಸುತ್ತಾನೆ. ತಾನು ಇತರರಿಗಿಂತ ಇತರರಿಂದ ಪ್ರತ್ಯೇಕವೆಂದು ಭಾವಿಸುವುದಿಲ್ಲ. ತಾನು ಎಲ್ಲರೊಡನೆಯೂ ಒಂದು ಎಂದು ಭಾವಿಸುತ್ತಾನೆ. ಅವನ ದೃಷ್ಟಿಯಲ್ಲಿ ತನ್ನ ಪವಿತ್ರತೆಯು ಮಾನವ ಕೋಟಿಯ ಪವಿತ್ರತೆಯಾಗಿರುತ್ತದೆ ಹಾಗೂ ಯಾರೊಬ್ಬರ ಪಾಪ ಅವನ ಪಾಪವಾಗಿರುತ್ತದೆ. ಅವನು ತನಗೂ ಪಾಪಿಗೂ ನಡುವೆ ಯಾವ ಅಡ್ಡಗೋಡೆಯನ್ನು ಕಟ್ಟುವುದಿಲ್ಲ. ಅಷ್ಟೇ ಅಲ್ಲ, ಪಾಪಿಯು ಕಟ್ಟಿರುವ ಅಡ್ಡಗೋಡೆ ಏನಾದರೂ ಇದ್ದರೆ ಅದನ್ನು ಕೆಡವುತ್ತಾನೆ ಮತ್ತು ಅವನಲ್ಲಿರುವ ಕೆಟ್ಟದ್ದನ್ನು ತಾನೂ ಹಂಚಿಕೊಳ್ಳುವುದರ ಜೊತೆಗೆ ತನ್ನಲ್ಲಿರುವ ಒಳ್ಳೆಯದನ್ನು ಅವನೊಡನೆ ಹಂಚಿಕೊಳ್ಳುತ್ತಾನೆ. ಪರಿಪೂರ್ಣತೆಯ ಈ ಬುದ್ಧಿವಾದದ ಸತ್ಯವನ್ನು ಯಾರು ಮನಗಾಣುತ್ತಾರೋ ಅಂತಹವರು ಅದನ್ನು ತಮ್ಮ ಜೀವನದಲ್ಲಿ ಅನುಷ್ಠಾನಕ್ಕೆ ತರಲು ಪ್ರಯತ್ನಿಸಬೇಕು. ಇಂತಹ ಅನುಷ್ಠಾನವು ಎಷ್ಟೇ ಅಪರಿಪೂರ್ಣವಾಗಿದ್ದರೂ ಅದನ್ನು ಅಭ್ಯಾಸ ಮಾಡುತ್ತಾ ಹೋಗಬೇಕು. ಹೆಚ್ಚು ಮುಂದುವರಿದಿಲ್ಲದ ವ್ಯಕ್ತಿಗಳೊಡನೆ ವ್ಯವಹಾರ ವ್ಯವಹರಿಸುವಾಗ ತಮ್ಮಿಬ್ಬರನ್ನು ವಿಭಜಿಸುವ ಗೋಡೆಯನ್ನು ನೆಲಸಮ ಮಾಡಲು ಸದಾ ಪ್ರಯತ್ನಿಸಬೇಕು. ಏಕೆಂದರೆ ಪ್ರತ್ಯೇಕತೆಯ ಭಾವನೆಯು ಬಹಳ ಸೂಕ್ಷ್ಮವಾದದ್ದು. ಇವು ನಾವು ಕ್ರಿಸ್ತನ ಮಟ್ಟವನ್ನು ಎಂದರೆ ಪ್ರಾಯಶಃ ಅರ್ಹತ್ ದೀಕ್ಷೆ ಮುಟ್ಟುವವರೆಗೂ ಮುಂದುವರೆದುಕೊಂಡು ಹೋಗುತ್ತದೆ. ಆದರೂ ಇಂತಹ ಪ್ರಯತ್ನದಿಂದ ಅದನ್ನು ಕ್ರಮಕ್ರಮವಾಗಿ ತಗ್ಗಿಸಬಹುದು. ಸಂಸರಣೆಯಲ್ಲಿ ಅತ್ಯಂತ ಕನಿಷ್ಠ ಮಟ್ಟದಲ್ಲಿರುವವರೊಡನೆ ನಮ್ಮನ್ನು ಏಕೀಕರಿಸಿಕೊಳ್ಳಲು ಪ್ರಯತ್ನಿಸಿದಾಗ ಲೋಕಗಳನ್ನು ಒಟ್ಟಾಗಿ ಹಿಡಿದಿಟ್ಟಿರುವ ರಚನಾತ್ಮಕ ಶಕ್ತಿಯನ್ನು ಪ್ರಯೋಗಿಸುತ್ತೇವೆ ಮತ್ತು ದೈವಿಕ ಪ್ರೇಮದ ನಾಲೆಗಳಾಗುತ್ತೇವೆ.